Baby, baby, yeah. There's a meeting in my head, in my bed. There's a meeting in my head, in my bed. There's a
Hey guys, welcome back. ನೀವು ನೋಡ್ತಿದ್ದೀರಾ Siya's Lifestyle. ನಾನಿವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ತಲೆ ಸ್ನಾನ ಮಾಡಿದ್ನಿ. ಸೊ ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡಿ ಇವಾಗ ಸ್ವಲ್ಪ ಕೂದಲು ಆರಿಸ್ಕೊಳ್ಳೋಣ ಅಂತ ಹಿತ್ಲಾಗ ಬನ್ನಿ. ಆಮೇಲೆ ನೆನಪಾಯ್ತು ಪಾಪುದು ಸ್ವಲ್ಪ ಬಟ್ಟೆ ಇತ್ತು. ಸೊ ಬಟ್ಟೆ ವಾಶ್ ಮಾಡಿದ್ನಿ ಅಂದ್ರೆ ತಲೆ ಕೂದಲಾನು ಆಗ್ತವೆ, ಬಟ್ಟೆನೂ ಆಗ್ತವಂತ ಬಟ್ಟೆ ವಾಶ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ಆಮೇಲೆ ಒಂದು ಎರಡು ಮೂರು ಜನ ಕಮೆಂಟ್ ಹಾಕಿದ್ರಿ, ನಿಮ್ಮದು ಗೋಲ್ಡ್ ಜ್ಯುವೆಲ್ರೀಸಿದ್ದು ವ್ಲಾಗ್ ಮಾಡಿ, ಆಮೇಲೆ ಮಂಗಳಸೂತ್ರ ತೋರಿಸ್ರಿ ಅಂತ. ಇದೇ ವ್ಲಾಗ್ ಒಳಗೆ ನಾನು ತೋರಿಸೀನಿ. ಅಷ್ಟಾಗೇನು ಕಲೆಕ್ಷನ್ಸ್ ಇಲ್ಲ ನನ್ನ ಕಡೆ ಗೋಲ್ಡ್. ಮುಂಚೆ ಎಲ್ಲ ಇಷ್ಟ ಆಗ್ತಿರ್ಲಿಲ್ಲ ಗೋಲ್ಡ್. ಇವಾಗ ಮದುವೆ ಆದ್ಮೇಲೆ ಸ್ಟಾರ್ಟ್ ಮಾಡೀನಿ ತೊಗೊಳಕ್ಕೆ. ಅಂದ್ರೆ ಮದ್ವೆ ಟೈಮ್ ಒಳಗೆ ಸ್ವಲ್ಪ ತೊಗೊಂಡ್ನಿ. ಇವಾಗ ಸ್ವ ಸ್ವಲ್ಪ ಅಂದ್ರೆ ಸಣ್ಣ ಸಣ್ಣದು ಅಂದ್ರೆ ಏನು ಆರ್ನಮೆಂಟ್ಸ್ ತೊಗೊಳೋದಿಲ್ಲ ನಾನು. ಹಂಗೆ ಗಟ್ಟಿ ಬಂಗಾರ ಅಂತಾರಲ್ಲ, ಆ ಥರ ತೊಗೊಂಡು ಇಟ್ಕೊಳತ್ತೀನಿ, ಮುಂದೆ ಏನಕ್ಕಾದ್ರೂ ಯೂಸ್ ಆಗ್ತೈತಿ ಅಂಥೇಳಿ. ಇನ್ನು ತ್ರೀ ಪಿ ತ್ರೀ ಟು ಹಾಂ ಫೋರ್ ಏನೋ ಇದಾವೆ ಇಯರಿಂಗ್ಸ್. ಒಂದು ಡೈಲಿ ಯೂಸ್ ಮಾಡ್ತೀನಿ ರಿಂಗ್, ಇನ್ನೊಂದು ಇದು ಯಾವಾಗಾದ್ರೂ ಯೂಸ್ ಮಾಡೋದು. ನಾಲ್ಕು ಗ್ರಾಮ್ ಒಳಗೆ ಆಗೈತಿ ಇದು. ಆಮೇಲೆ ಇದು ಸಣ್ಣದು ಅಪ್ಪ ಒಮ್ಮೆ ತಂದು ಕೊಟ್ಟಿದ್ರು ನಂಗೆ ಟ್ರಿಪ್ಪಿಗೆ ಹೋಗೋ ಟೈಮ್ ಒಳಗೆ ಬೇಕಾಗಿತ್ತು ನಂಗೆ ಸ್ಮಾಲ್ ಇಯರಿಂಗ್ಸ್, ಹಾಗಾಗಿ ಅವಾಗ ತೊಗೊಂಡಿದ್ದಿದ್ದು. ರೇಟ್ ನಂಗೆ ಗೊತ್ತಿಲ್ಲ, ಭಾಳ ದಿನ ಆಯ್ತು ತೊಗೊಂಡು, ತ್ರೀ ಇಯರ್ಸ್ ಆಗ್ತಾ ಬಂತು. ಆಮೇಲೆ ಇದೊಂದು ಜುಮ್ಕಾ ಐತಿ, ಇದನ್ನು ಮಮ್ಮಿನೂ ಯೂಸ್ ಮಾಡ್ತಾರೆ, ನಾನು ಯೂಸ್ ಮಾಡ್ತೀನಿ. ಏನಾದರೂ ಫಂಕ್ಷನ್ಸಿಗೆ ಅಷ್ಟೇ ಯೂಸ್ ಮಾಡ್ತೀವಿ ಇದನ್ನ, ಡೈಲಿ ವೇರ್ ಏನಿಲ್ಲ. ಆಮೇಲೆ ಇದು ಪದಕದ ಸರ, ನಾನು ಕಾಲೇಜ್ಗೆ ಹೋಗೋ ಟೈಮ್ ಒಳಗೆ ಒಂದು ಚೈನ್ ಕೊಡ್ಸಿದ್ರು ನಂಗೆ ಪಪ್ಪ ಮಮ್ಮಿ, ಅದನ್ನು ಹಾಕಿ ಇದನ್ನು ತೊಗೊಂಡೆ ನಾನು. ಅಂದ್ರೆ ಮದ್ವೆ ಆದ್ಮೇಲೆ ಚೈನ್ ಹಾಕ್ಕೊಳ್ಳೋದು ತೆಗೆದಿಟ್ಟಿದ್ದೆ, ಸೊ ಅದನ್ನು ಹಾಕಿ ಇದನ್ನು ತೊಗೊಂಡು. ಇದು ಹತ್ತು ಗ್ರಾಮ್ ಒಳಗೆ ಆಗೈತಿ. ಹಳೆ ಕ ಅಂದ್ರೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಒಳಗೆ ಆಗಿತ್ತದು. ಟ್ವೆಂಟಿ ಟು ಕ್ಯಾರೆಟ್ ಇರ್ತೈತಿ. ಆಮೇಲೆ ನಮ್ಮ ಕಡೆ ಏನಂತಾರೆ, ಹಳೆ ಬಂಗಾರ ಹೊಸ ಬಂಗಾರ ಅಂತಾರೆ. ಸೊ ಹಳೇ ಬಂಗಾರದೊಳಗೆ ಒಂದು ತೊಲೆ ಒಳಗೆ ಆಗೈತದು. ನಂದಿದು ಮಂಗಳಸೂತ್ರ ಮೂವತ್ತೆರಡು ಗ್ರಾಮ್ ಆಗೈತಿ. ಅಂದ್ರೆ ಮೂರು ತೊಲೆ ಮ್ಯಾಲೆ ಎರಡು ಗ್ರಾಮ. ನಮ್ಮ ಕಡೆ ಏನಂತೀವಿ, ಮೂರು ತೊಲೆ ಮ್ಯಾಲೆ ನಾಲ್ಕನೇ ತೂಕ ಅಂತ ಕರಿತೀವಿ, ಅಷ್ಟ್ರೊಳಗೆ ಆಗೈತಿ ಇದು. ಆಮೇಲೆ ಇದು ನಂದು ಸಣ್ಣಕ್ಕಿದ್ದಾಗಿಂದ ಕೈ ಕಟ್ಟಿನ ಗುಂಡಿವ, ಮಮ್ಮಿ ಪೋಣಿಸ್ಕೊಂಡಾರ, ಅವರು ಯೂಸ್ ಮಾಡ್ತಾರೆ, ನಾನು ಯೂಸ್ ಮಾಡ್ತೀನಿ. ಎಷ್ಟು ಗುಂಡದಾವ ಗೊತ್ತಿಲ್ಲ. ಇನ್ನು ಮಮ್ಮಿದೊಂದು ಪದಕದ ಸರ ಐತಿ. ಆಮೇಲೆ ಒಂದು ಚಪ್ಲಾರ ಅಂತೀವಲ್ಲ, ಎರಡು ಎಳೆ ಸರ, ಅದೊಂದು ಐತಿ ಇಷ್ಟ. ಆಮೇಲೆ ಅವ್ರದ್ದು ಗೋರ್ಮಾಳ ಮೇಲ್ಗುಂಡ ಅಂತಾರಲ್ಲ, ಅದು ಅದಾವ. ಅದನ್ನೆಲ್ಲ ಇದ್ರೊಳಗೆ ತೋರಿಸಿಲ್ಲ, ಯಾಕಂದ್ರೆ ನಂದು ಎಷ್ಟು ಐತಿ ಕಲೆಕ್ಷನ್ ಅಷ್ಟು ತೋರ್ಸೀನಿ ನಾನು. ಇಯರಿಂಗ್ಸ್ ಮಾತ್ರ ಜುಮ್ಕಿ ಮಮ್ಮಿನೂ ಯೂಸ್ ಮಾಡ್ತಾರೆ, ನಾನು ಯೂಸ್ ಮಾಡ್ತೀನಿ. ಇನ್ನೊಂದು ಇಯರಿಂಗ್ಸ್ ತೋರಿಸಿದ್ನಲ್ಲ, ಅದನ್ನು ನಾನು ಅಷ್ಟೇ ಯೂಸ್ ಮಾಡ್ತೀನಿ, ಮಮ್ಮಿ ಯೂಸ್ ಮಾಡೋಂಗಿಲ್ಲ. ಆಮೇಲೆ ನಾನು ಡೈಲಿ ರಿಂಗ್ ಹಾಕ್ಕೋತೀನಿ ಕಿವ್ಯಾಗ. ಆಮೇಲೆ ಫಿಂಗರ್ ರಿಂಗ್ ಒಂದು ಐತಿ. ಇಷ್ಟ ನಂದು ಗೋಲ್ಡ್ ಕಲೆಕ್ಷನ್. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇನ್ನು ನೆಕ್ಸ್ಟ್ ನಂದು ಡೆಲಿವರಿ ಸ್ಟೋರಿ, ಆಮೇಲೆ ಪ್ರೆಗ್ನೆನ್ಸಿ ಸ್ಟೋರಿನ ಶೇರ್ ಮಾಡ್ಬೇಕು ಅಂದ್ಕೊಂಡೀನಿ, ಯಾಕಂದ್ರೆ ಭಾಳ ಜನ ಕೇಳತ್ತೀರಿ. ಆಮೇಲೆ ಇಂಟ್ರಡಕ್ಷನ್ ವ್ಲಾಗ್ ಕೇಳತ್ತೀರಿ, ಆಮೇಲೆ ಯಾಕೆ ಫೇಸ್ ತೋರ್ಸತ್ತಿಲ್ಲ ಅಂತ ಕಮೆಂಟ್ ಹಾಕಿದ್ರಿ. ಹಂಗೆ ಸ್ವಲ್ಪ ರೀಸನಿಗೆ ಫೇಸ್ ಹಾಕತ್ತಿಲ್ಲ, ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾಡೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡತ್ತೀರಿ, ಹಿಂಗೆ ಕಂಟಿನ್ಯೂ ಮಾಡಿರಿ. Thank you so much.